ಆಯ್ತು ಸಾಹೇಬ್ರು, ಪ್ರಾರಂಭ ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ.
ಇದೇ ಕಾಲು ಹೆಂಗ್ ಬರ್ತದೆ?
ಇನ್ನೊಂದು ಎರಡು ಚೇರ್ ಕೊಡು.
ಕೈ ಅಲ್ಲ ಸರ್, ಇದು ಲೈನ್.
ಸ್ಟಾರ್ಟ್ ಮಾಡಿ.
ಈ ಗವಿ ಮಠಕ್ಕೆ, ಕೊಪ್ಪಳದ ಗವಿ ಮಠಕ್ಕೆ ನಾನು ಬಹಳ ವರ್ಷಗಳಿಂದ ಇತಿಹಾಸವನ್ನ ಕೇಳಿದ್ದೇನೆ. ಎರಡು ಮೂರು ಬಾರಿ ಭೇಟಿ ಕೊಟ್ಟಿದ್ದೆ. ಶಾಸಕರಲ್ಲಿ ಮೂರು ಜನ ನನ್ನ ಬಹಳ ಒತ್ತಾಯ ಮಾಡಿ ಬರಲೇಬೇಕು ಅಂತ, ನನಗೆ ಈ ವರ್ಷ ಪಾಲ್ಗೊಳ್ಬೇಕು ಅಂತ ಆಹ್ವಾನವನ್ನು ಕೊಟ್ಟಿದ್ದೆ, ಬಂದಿದ್ದೇನೆ. ಸೊ ತಾವೆಲ್ಲ ಈ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ತಾವು ಕೂಡ ಪಾಲ್ಗೊಂಡಿದ್ದೀರಿ. ಸೊ ಇದೊಂದು ನಾನು ಕೂಡ ಜೊತೆ ಇದ್ದೇನೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಏನು ಶಾಮನೂರ್ ಅವರಿಗೆ ಇತ್ತೀಚೆಗೆ ಕಾಂಗ್ರೆಸ್ಗಿಂತ ಬಿಜೆಪಿ ಮೇಲೆ ಬಹಳ ಲವ್ ಆಗಿದೆ ಅನ್ಸುತ್ತೆ.
ನಂಬರ್ ಒನ್. ಎರಡನೇದು, ನಮ್ಮ ಜಿಲ್ಲಾ ಮಂತ್ರಿ, ಈ ಭಾಗದ ಶಾಸಕರು, ಕೊಪ್ಪಳ ಮತ್ತು ನಮ್ಮ ಪಕ್ಕದ ಬಳ್ಳಾರಿ ರಿಸರ್ವಾಯರ್ನ ಮತ್ತೆ ಸ್ಥಾಪನೆ ಮಾಡಬೇಕು ಅಂತೇಳಿ ನವಲಿ ಜಲಾಶಯಕ್ಕೆ ನಾವು ಸರ್ಕಾರ ಬದ್ಧರಿದ್ದೇವೆ. ನಾನೀಗಾಗಲೇ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಮುಖ್ಯಮಂತ್ರಿಗಳಿಗೆ ಅಂತೇಳಿ ನಾನು ತೆಲಂಗಾಣ ಚೀಫ್ ಮಿನಿಸ್ಟರ್ ಮತ್ತು ಆಂಧ್ರ ಚೀಫ್ ಮಿನಿಸ್ಟರ್ಗೂ ಕೂಡ ಪತ್ರವನ್ನು ಬರೆದಿದ್ದೇನೆ. ಬಹುಶಃ ಇನ್ನ ಆಂಧ್ರ ಅವರು ಬಹುಶಃ ಅವ್ರ ಎಲೆಕ್ಷನ್ ಬ್ಯುಸಿ ಇದ್ದಾರೆ ಅಂತ ನನಗೆ ಅನಿಸ್ತದೆ, ಟೈಮ್ ಕೊಟ್ಟಿಲ್ಲ. ಆದರೆ ನಾವು ಮೂರು ಜನನ್ನು ಭೇಟಿ ಮಾಡಿ ಅದನ್ನ ಮುಂದುವರ್ಸಕ್ಕೆಂದ್ರೆ ನಾವು ಮೂವತ್ತಕ್ಕೂ ಹೆಚ್ಚು ಟಿ ಎಂ ಸಿ ನೀರನ್ನು ನಾವು ಕಳ್ಕೊಳ್ತಾ ಇದ್ದೇವೆ. ಇದು ಬಹಳ ದೊಡ್ಡ ಮೊತ್ತ. ಮೂರು ರಾಜ್ಯಕ್ಕೂ ನಮ್ಗೆ ಅನುಕೂಲ ಆಗ್ತದೆ. ಹೂಳು ತೆಗೆಯೋದ್ಕಿನ್ನ ಅದನ್ನ ಹೊಸದಾಗಿ ನಾವು ಒಂದು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಕಟ್ಟೋದು ಬಹಳ ಸೂಕ್ತ ಅನ್ನೋದು ಇಲ್ಲಿಂದನೂ ಕೂಡ ಎಲ್ಲ ತರದ ವರದಿ. ಈ ಭಾಗದ ಜನರ ಅನುಕೂಲಕ್ಕೋಸ್ಕರ ನಾವು ಇದರಲ್ಲಿ ನಮ್ಮ ಬದ್ಧತೆಯನ್ನ ವ್ಯಕ್ತಪಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದು ಈ ಭಾಗದ ಜನತೆಗೆ ಒಂದು ದೊಡ್ಡ ಬಹಳ ವರ್ಷದಿಂದ ಇದೆ. ಸೊ ಹಿಂದೆ ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ಅವರ ಅನೇಕ ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ಕೂಡ ಪ್ರಸ್ತಾವನೆಯನ್ನು ಮಾಡಿದ್ದಾರೆ. ನಾನು ಹಿಂದೆ ಆರೋಗ್ಯ ಇದನ್ನ ಇರಿಗೇಷನ್ ಜಲಸಂಪನ್ಮೂಲ ಸಚಿವರಾಗಿದ್ದ ಕೂಡ ಇದ್ರ ಬಗ್ಗೆ ಒಂದು ದೊಡ್ಡ ಚರ್ಚೆ ಎಲ್ಲ ನಡೆದಿತ್ತು. ಈಗ ಅದನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ.
ಶಾಮನೂರ್ ಅವರಿಗೆ ಕಾಂಗ್ರೆಸ್ಗಿಂತ ಬಿಜೆಪಿ.
ಮೇಲೆ ಯಾಕೆ ಲವ್ ಆಗ್ತದೆ ಅಂತ?
ಇಲ್ಲ, ನನಗೆ ಈಗ ಬರೀ ಬರೋಕ್ಕಿಂತ ಮುಂಚಿತವಾಗಿ ನನಗೆ ಬೆಂಗಳೂರಿನಲ್ಲೂ ಕೇಳಿದ್ರು. ನನ್ನ ಸ್ಟೇಟ್ಮೆಂಟ್ ಇನ್ನ ನಾನು ಖುದ್ದಾಗಿ ನನ್ನ ಕಣ್ಣಲ್ಲಿ ಗಮನಿಸಿಲ್ಲ. ಅವರು ಶಾಸಕರಿದ್ದಾರೆ, ಶಾಸಕರು ಮೇಲೆ ಯಾರು ಏನು ಅದ್ರ ಉತ್ತರ ಕೊಡಬೇಕು ಅಂತ ಒಂದು ಲೆಕ್ಕಾಚಾರ ಇದೆ, ಮಾತಾಡ್ತೀವಿ.
ಸರ್, ಈಗ ಜಗದೀಶ್ ಶೆಟ್ಟರ್ ಅವರು ತಮ್ಮ ಪಕ್ಷಕ್ಕೆ ಬಂದ್ಬಿಟ್ಟು ಹೋಗಿದ್ದಕ್ಕೆ ತಮ್ಮ ಪಕ್ಷಕ್ಕೆ ಏನಾದರೂ
ಸರ್, ಈಗ
ನಾವು ಅವ್ರಿಗೆ ಬಹಳ ಗೌರವ ಕೊಟ್ಟು ಅವ್ರಿಗೆ ಟಿಕೆಟ್ ಕೂಡ ಕೊಟ್ಟು, ಟಿಕೆಟ್ ಕೊಟ್ಟ ಮೇಲೆ ಅವ್ರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನಮಗಿತ್ತು. ಆದರೆ ಜನಪ್ರಿಯತೆ ಧಕ್ಕೆ ಆಗಿತ್ತು, ಜನ ತೀರ್ಮಾನ ಕೊಟ್ಟರು, ಬಹಳ ದೊಡ್ಡ ಹಂತದಿಂದ ಸೋತರು. ಆದರೆ ಒಬ್ಬ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಬಂದರು ಅನ್ನೋ ದೃಷ್ಟಿಯಿಂದ ಅವರ ಗೌರವದಿಂದ ನಾವು ಬರಮಾಡಿಕೊಂಡು ಅವರ ಟಿಕೆಟ್ ಕೊಟ್ಟು ಸೋತರು. ಅವರು ಸೋತರು ಕೂಡ ನಾವು ಅವ್ರಿಗೆ ಗೌರವ ಹಾಳು ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ. ಏಕೆ ಆದ್ರೆ ಇವತ್ತು ಅವರು ನೀವೇ ಮಾತಾಡಿ, ನೀವು ಮಾತಾಡಿ, ನಂದಾಗೋಯ್ತು.
ಈಗ ಅದೇ
ಸೊ ಅವರು ಇವತ್ತು ನಮ್ಮ ಪಾರ್ಟಿಗೆ ನಮ್ಗೆ ಯಾರು ಮುಖ್ಯಮಂತ್ರಿಗಳಾಗ್ಲಿ ಡಿ ಕೆ ಶಿವಕುಮಾರ್ ಅಲ್ಲಿ ನಮ್ಮನ್ನ ಬಹಳ ಗೌರವದಿಂದ ನಡೆಸ್ಕೊಂಡಿದ್ದಾರೆ. ಆದ್ರೆ ಮರಳಿ ನನ್ನ ಮನೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅವರು ನನ್ನ ಮನೆ ಬೇಡ ಅಂತೇಳಿ ಬಿಟ್ಟು ಬಂದದಕ್ಕೆ ನಾವು ಸೇರಿಸ್ಕೊಂಡಿದ್ದು. ನಮ್ಮ ಸಿದ್ಧಾಂತ, ನಮ್ಮ ನಾಯಕತ್ವವನ್ನ, ನಮ್ಮ ಪಕ್ಷದ ನಾಯಕತ್ವವನ್ನು ಒಪ್ಕೊಂಡದಕ್ಕೆ ನಾವು ಸೇರಿಸ್ಕೊಂಡಿದ್ದು. ಅವ್ರಿಗೆ ಸಮಾಧಾನ ಇಲ್ಲ, ಅವ್ರಿಗೆ ಬಿಟ್ಟಿದ್ದೆ ನಾನು. ಅವರೇ ಅವ್ರು ಏನೇನು ಮಾತಾಡೋದು ಅವರೇ ಉತ್ತರ ಕೊಡ್ಲಿ ಅಂತ ಹೇಳಿದ್ದೆ.
ರಾಜಕಾರಣ ಸರ್, ರಾಜಕಾರಣದಲ್ಲಿ ಓ ಇವೆಲ್ಲವೂ ಕೂಡ ಸಹಜ ಅಂತಂದು ಶೆಟ್ಟರ್ ಹೇಳಿದ್ದಾರೆ ನಿನ್ನೆ.
ಹೋಗೋದು ಬರೋದು.
ಹೋಗೋದು ಬರೋದೆಲ್ಲ ಸಹಜ.
ನಾವು ಹೇಳ್ತಾ ಇದೀವಲ್ಲ, ಇದು ಸಹಜ, ರಾಜಕಾರಣ ನಿಂತ ನೀರಲ್ಲ, ಇದು ಸಮುದ್ರ ಇದ್ದಂಗೆ. ಸೊ ಎಷ್ಟೋ ಜನ ಹೋಗ್ತಾರೆ, ಎಷ್ಟೋ ಜನ ಬರ್ತಾರೆ, ಇನ್ನ ಬರೋರು ಇರ್ತಾರೆ, ಹೋಗೋರು ಇರ್ತಾರೆ.
ಈ ಹಿಂದೆ.
ಅಲ್ಲ ಸರ್, ಸರ್ ಖರ್ಗೆ ಸರ್ ಖರ್ಗೆ ಸಾಹೇಬ್ರು ಒಂದು ಮಾತು ಹೇಳಿರುವಂತದ್ದು, ಯಾವುದೇ ವ್ಯಕ್ತಿಗಳನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕಾದ್ರೆ ಅವ್ರ ತತ್ವ ಸಿದ್ಧಾಂತಗಳನ್ನ ನೋಡಿ ತಗೋರಿ, ಯಾರೋ ಬರ್ತಾರಂತ ತೆಗೆದುಕೊಳ್ಬೇಡ ಅಂತ ಒಂದು ಮಾತು ಹೇಳ್ತಾರೆ. ಮುಂದಿನ ದಿನದಲ್ಲಿ ಏನಾದ್ರು ಈ ತರ ಮಾಡ್ತೀರಂತ?
ಅವರು ಕಿವಿ ಮಾತು ಹೇಳಿದ್ದಾರೆ. ಕಿವಿ ಮಾತನ್ನ ಹಿರಿಯರು ಹೇಳಿದ್ನ ನಾವೆಲ್ಲ ಗಮನದಲ್ಲಿಟ್ಕೊಂಡಿರ್ತೀವಿ.
ಸರ್, ತಾವು ಗೌರಿಮಠದ ಶ್ರದ್ಧೆಯಿಂದ ಹೇಳಿದಿರಿ ಸರ್, ಗೌರವ
ಸರ್, ಈಗ ಒಂದು ಸರ್ ಒಂದು ವಿಷಯ ಸರ್ ಸರ್ ಕಳೆದ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಗವಿಮಠಕ್ಕೆ ಹತ್ತು ಕೋಟಿ ರೂಪಾಯಿನ ಕೊಟ್ಟಿದ್ರು ಸರ್.
ಹತ್ತು ಕೋಟಿ ರೂಪಾಯಿ ಕೊಟ್ಟು ನಮ್ಮ ಸರ್ಕಾರ ಬಂದ್ಮೇಲೆ ಅದನ್ನು ಸ್ಟಾಪ್ ಮಾಡಿದೆ ಸರ್.
ತಮ್ಮ ಸರ್ಕಾರ ಬಂದ ಮೇಲೆ ಅದ್ರ ಬಗ್ಗೆ ಏನು ಹಾ, ಅದೇ ಸರ್ ಅನೌನ್ಸ್ ಮಾಡಿದ್ರು.
ಕೊಟ್ಟಿಲ್ಲ, ಅನೌನ್ಸ್ ಮಾಡಿದ್ರು.
ಈಗ ಅದ್ರ ಬಗ್ಗೆ ತಾವು ಏನಾದರೂ ವಿಚಾರ ಮಾಡಿದ್ರು ಸರ್? ಮಠದ ಒಂದು ಹತ್ತು ಸಾವಿರ ಮಕ್ಕಳಿಗೆ ಕಟ್ಟಡವನ್ನು ಕಟ್ಟಿಸ್ತಾ ಇದ್ದಾರೆ ಸರ್ ಗವಿಮಠದ ಶ್ರೀಗಳು.
ಉಚಿತ ಹಾಸ್ಟೆಲ್.
ನೋಡಪ್ಪ, ಮಾತಾಡೋದು ಮುಖ್ಯ ಅಲ್ಲ, ನಿನ್ ಜೋಬ್ ದುಡ್ಡು ಬಂದಾಗ ಮಾತ್ರ ದುಡ್ಡು ಬಂತು ಅಂತ ಆಯ್ತು. ನಾವು ಮಾತು ಕೊಟ್ಟಿದ್ದು ಐದು ಗ್ಯಾರಂಟಿ ಕೊಡ್ತೀವಿ ಅಂತ, ಅರವತ್ತು ಸಾವಿರ ಕೋಟಿ ರೂಪಾಯಿ ಆಗ್ತದೆ. ಐದು ಗ್ಯಾರಂಟಿಗಳನ್ನ ಕೊಡ್ತಿದ್ದು. ಕೊಟ್ಟು ಮಾತಿಗೆ ಏನ್ ಮಾಡ್ದೋ, ಎಲ್ಲರ ಮನೆಗೂ ಅಕೌಂಟಿಗೆ ದುಡ್ಡು ಹೋಗ್ತಾ ಇತ್ತು, ನಿಮ್ಮ ಮನೆಗೂ ಫ್ರೀ ಕರೆಂಟ್ ಬರ್ತಾ ಇದೆ, ಎಲ್ಲರೂ ಕೂಡ ಮಾಡಿದ್ವಿ. ಸೊ ಅವರು ಬರೀ ಆದೇಶಗಳನ್ನ ಹೊರಡಿಸಿದ್ರು, ಹಣ ಬಿಡುಗಡೆ ಮಾಡಿರ್ಲಿಲ್ಲ ಮಾಡ್ತಾರೆ. ಕಾಂಗ್ರೆಸ್ ಗೌರ್ಮೆಂಟ್ ಗ್ಯಾರಂಟಿ ಇದು, ನಾವು ಯಾವ ಕಾರಣಕ್ಕೂ ಬಂದ್ ಮಾಡೋದಿಲ್ಲ.
ಈಗ ಐದು ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು
ಸರ್, ನಿಗಮ ಮಂಡಿ ವಿ- ನಿಗ ಸರ್ ಸರ್ ನಿಗಮ ಮಂಡಿ ವಿಚಾರ ನಿಗಮ ಮಂಡಳಿ ವಿಚಾರ ಸಂಬಂಧಪಟ್ಟಂತೆ ವಿಜಯಾನಂದ ಕಾಶಪ್ಪನವರು ಕೊಟ್ಟಿರುವಂತ ಕ್ರೀಡಾ ಇಲಾಖೆಯನ್ನ ಅಧ್ಯಕ್ಷ ಸ್ಥಾನವನ್ನು ನಿಗಮ ಮಂಡಳಿ ಕೊಡಕ್ ಬರಲ್ಲ ಅನ್ನುವಂಥದ್ದು, ಉಪಾಧ್ಯಕ್ಷ ಮಾತ್ರ ಕೊಡುದು.
ತಡ್ತಡ್ರಿ.
ಈ ನಾವು ನಾನು ನೋಡ್ತೀನಿ ಅದನ್ನ. ಕಾನೂನು ಬೇಡ ಅಂದ್ರು, ತಿರ್ಗಾ ಯಶನ್ ಗೌಡ್ರು ಕೊಡ್ತೀವಿ ಅಂತ ಹೇಳಿದ್ರು, ಅವರು ಬೇಡ ಅಂತ ಹೇಳಿದ್ರು. ರಿಜ್ವಾನ್ ಹೇಳಿದ್ದು ಅವರು ಬೇಡ ಅಂತ ಹೇಳಿದ್ರು. ಬಹಳ ಜನ ಬೇಡ ಅಂತ ಹೇಳಿದ್ದಾರೆ.
ಸರ್.
ಹಾ, ಯಾರು ಹೇಳಿ?
ಹೈಕಮಾಂಡ್ ಹೈಕಮಾಂಡ್ ಬಂದಂತ ನಿಗಮ ಮಂಡಳಿ ಪಟ್ಟಿಯನ್ನ ಸಿಎಂ ಅವರು
ಯಾವ ಪಟ್ಟಿನೂ ಚೇಂಜ್ ಮಾಡಿಲ್ಲ, ಏನಿಲ್ಲ. ನಾವೇನ್ ಹೇಳಿದೀವಿ ಮಾಡಿದ್ದಾರೆ.
ಸರ್, ಈಗ ಯತ್ನಾಳ್ ಅವ್ರ ಸಕ್ಕರೆ ಕಾರ್ಖಾನೆಯನ್ನು.